ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನೀನಿರಲು ಜೊತೆಯಲ್ಲಿ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ರಚನಾ ಕೃಷ್ಣನ್ಗೆ ಅಡುಗೆ ಮಾಡೋಕ್ಕೆ ಅಂತ ಒಂದು ವ್ಯವಸ್ಥೆನ ಮಾಡ್ಕೊಬರ್ತಾಳೆ. ಈ ಕಡೆ ಗ್ಯಾಸು ಹಾಗೆ ಸ್ಟವ್ ಎಲ್ಲ ತರೋದನ್ನು ನೋಡಿ ಕೃಷ್ಣನಿಗೆ ಶಾಕ್ ಆಗಿಬಿಡುತ್ತೆ. ಇದೇನಿದು ಲಕ್ಕಿ ಚಾಮ್, ಎಲ್ಲಿಂದ ತಂದ್ರಿ ಈ ಗ್ಯಾಸ್ನ ಅಂತ ಕೇಳ್ತಿರ್ಬೇಕಾದ್ರೆ, ನಾನು ಹೇಳಿದ್ನಲ್ವ ದೇಶಪ್ರೇಮಿಯವರೇ, ನಿಮಗೆ ಊಟಕ್ಕೊಂದು ವ್ಯವಸ್ಥೆನ ಮಾಡ್ಕೊಡ್ತೀನಿ ಅಂತ ಹೇಳಿದ್ನಲ್ವ, ಅದಕ್ಕೆ ಈ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಾವ್ಯ ಈ ಗ್ಯಾಸ್ ಎಲ್ಲಿಂದ ತಂದೆ ಅಂತ ಕೇಳ್ತಿರ್ಬೇಕಾದ್ರೆ, ಆ ಹರಿಹರಿ ತಗೊಂಡೋಗಿದ್ದ ಕತ್ಕೊಂಡು, ಅದಕ್ಕೆ ನಾನು ಇವಾಗ ಕತ್ಕೊಂಡು ತೊಗೊಬಂದಿದ್ದೀನಿ ಅಂತ ಅಂದಾಗ, ಭಾರಿ ಕಿಲಾಡಿ ಇದೆಯಾ ಕಣೆ ಅಂತ ಕೃಷ್ಣ ಬೈತಾ ಇರ್ತಾನೆ. ಎಷ್ಟರಾಗಲಿ ನಿಮ್ಮ ತಂಗಿ ಅಲ್ವಾ, ಅದಕ್ಕೆ ನಿಮ್ಮ ಥರ ಕಿಲಾಡಿ ಬುದ್ಧಿ ಇವಳಿಗೂ ಇದೆ ಅಂತ ರಚನಾ ಹೇಳ್ತಾ ಇರ್ತಾಳೆ. ಹಾಗೆ ಕೃಷ್ಣ ಹೇಳ್ತಾ ಇರ್ತಾನೆ, ಈ ಕಿಲಾಡಿತನ ಅಪ್ಪನಿಗೇನಾದರೂ ಗೊತ್ತಾದರೆ ನೀನನ್ನು ಹೊರಗಡೆ ಹಾಕ್ತಾರೆ ಅಂತ ಅನ್ಬೇಕಾದ್ರೆ, ಹಾಕ್ಲಿ ಬಿಡು ಅಣ್ಣ, ಕಂಪ್ನಿ ನೀನಿದೆಯಲ್ವಾ ಅಂತ ಜೋಕ್ ಮಾಡ್ತಾ ಇರ್ತಾಳೆ. ಸರಿ ಸರಿ ದೇಶಪ್ರೇಮಿಯವರೇ, ನಿಮ್ಮ ಪಾಡಿ ನೀವು ಓದ್ಕೊಳ್ಳಿ, 2 ಮಿನಿಟ್ಸಲ್ಲಿ ನಾವು ಅಡುಗೆ ಮಾಡ್ತೀವಿ ಅಂತ ರಚನೆ ಹೇಳ್ತಿರ್ಬೇಕಾದ್ರೆ ಸರಿ ಅಂತ ಓದ್ಕೋತಾ ಇರ್ತಾನೆ. ಇವರಿಬ್ಬರು ಸೇರ್ಕೊಂಡು ಮ್ಯಾಗಿ ಮಾಡ್ತಾ ಇರ್ತಾರೆ. ಇದೇನಿದು ಗಮ್ಮಂತ ಬರ್ತಿದೆಯಲ್ಲ, ಏನು ಮಾಡ್ತಿರ್ಬೋದು ಅಂತ ಬಂದು ನೋಡಿದರೆ ಅದು ಮ್ಯಾಗಿ ಇರುತ್ತೆ. ಅವನು ಮ್ಯಾಗಿ ಅಂತ ಗೊತ್ತು ಮಾಡ್ಕೊಳ್ದಲೆ, ಇದೇನೇ ಇದು ಕೂದಲು ಥರ ಇದೆ, ಈ ರೀತಿ ಅಡುಗೆ ಮಾಡ್ತೀರಾ ಅಂತ ಕೃಷ್ಣ ಕೇಳ್ತಿರ್ಬೇಕಾದ್ರೆ, ಈ ಕೂದಲನ್ನೇ ನೀನು ತಿನ್ನಬೇಕು ಕಣಪ್ಪ, ರೆಡಿಯಾಗಿರು ತಿನ್ನಕ್ಕೆ ಅಂತ ರೇಗಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ರಚನೂ ಸಹ ನಗಾಡ್ತಾ ಇರಬೇಕಾದ್ರೆ ಕೃಷ್ಣ ಮ್ಯಾಗಿ ತಗೊಂಡು, ಸುಡೋ ಮ್ಯಾಗಿ ತಗೊಂಡು ಬಾಯಿಗೆ ಹಾಕೊಂಡ ತಕ್ಷಣ ಅಮ್ಮ ಅಂತ ಸುಡ್ತಿದೆ ಅಂತ ಕಿರ್ತಿರ್ಬೇಕಾದ್ರೆ ಇವಳು ಆ ಕೈನ ಉರುಪ್ತಾ ಇರ್ತಾಳೆ. ಈ ಕಡೆ ರಚನಾ ಕೃಷ್ಣ ಮುಖ ನೋಡಿಕೊಂಡು ಇಬ್ಬರು ಸಹ ರೋಮ್ಯಾನ್ಸ್ ಮಾಡೋ ರೀತಿ ಕಣ್ಣಲ್ಲೇ ಇಬ್ಬರು ಸಹ ರೋಮ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದನ್ನ ನೋಡಿಕೊಂಡು ಈ ಕಡೆ ಕಾವ್ಯ ತುಂಬ ಒಳೊಳಗೆ ನಗಾಡ್ತಾ ಇರ್ತಾಳೆ. ರೀ ಬಿಡ್ರಿ ಅಂತ ಅಂದ್ಬಿಟ್ಟು ಮತ್ತೆ ಹೇಳ್ತಿರ್ತಾನೆ, ಸುಡ್ತಾ ಇರೋದು ಕೈಯೆಲ್ಲ ಕಣ್ರಿ, ಬಾಯಿ ಸುಡ್ತಾ ಇದೆ, ಏನಾದರೂ ಮಾಡ್ರಿ, ಅದಕ್ಕೊಂದು ಔಷಧಿ ಕಂಡಿಡಿರಿ ಅಂತ ಅನ್ಬೇಕಾದ್ರೆ, ಔಷಧಿ ಬೇಕಾ ನಿಮಗೆ, ಸರಿ ತೊಗೊಳ್ಳಿ, ನೀರು ಕುಡೀರಿ, ಸುಡೋದೆಲ್ಲ ಹೋಗುತ್ತೆ ಅಂತ ಇವಳು ಸಹ ನೀರು ಕೊಡ್ತಾ ಇರ್ತಾಳೆ. ಹಾಗೆ ನೀರನ್ನ ಕುಡಿದು ಹಾಗೆ ರಚನಾನ ನೋಡ್ತಿರ್ಬೇಕಾದ್ರೆ ಮತ್ತೆ ಕೃಷ್ಣ ತನ್ನ ಮನಸ್ಸಲ್ಲಿ ಹೇಳ್ತಾ ಇರ್ತಾನೆ, ಕೈ ಉರುಬ್ದಂಗೆ ಬಾಯಿನೂ ಉರುಪ್ತೀರಾ ಅಂತ ಅಂದ್ಕೊಂಡಿದ್ದೆ ಕಣ್ರಿ ಅಂತ ಅಂದಾಗ, ಏನ್ರಿ ಹೇಳ್ತಾ ಇದ್ದೀರಾ ಅಂತ ರಚನೆ ಕೇಳಬೇಕಾದ್ರೆ, ಏನಿಲ್ಲ ಬಿಡ್ರಿ, ಗಂಡಸ್ರ ತಳಮಳ ಇದೆಲ್ಲ ನಿಮಗೆ ಅರ್ಥ ಆಗಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ನೀರು ಕುಡೀರಿ, ನಾಲ್ಗೆ ತಣ್ಣಗಾಗುತ್ತೆ ಅಂದಾಗ ಕುಡಿದ್ಬಿಟ್ಟು ನಗಾಡ್ತಾ ಇರ್ತಾನೆ. ಸರಿ ಸರಿ ಆಯಿತು, ಇಷ್ಟೇನಾ, ಅಲ್ಲಲ್ಲ ಮ್ಯಾಗಿ ಸುಡ್ತಾ ಇದೆಯಲ್ಲ ಅದಕ್ಕೆ ಈ ರೀತಿ ಅಂದೆ ಅಂತ ಅಂದಾಗ, ಸರಿ ಹುಷಾರಾಗ್ತೀನಿ ಅಂತ ಮ್ಯಾಗಿ ಹಾಕ್ಕೊಡ್ತಾಳೆ. ಈ ಕಡೆ ಮ್ಯಾಗಿನ ಖುಷಿಯಿಂದ ತಿನ್ನಬೇಕಾದ್ರೆ ತನ್ನ ಮನಸ್ಸಲ್ಲಿ ಕೃಷ್ಣ ಹೇಳ್ಕೊತಾ ಇರ್ತಾನೆ, ನೋಡಿ ಲಕ್ಕಿ ಚಾಮ್, ನನಗಿದೊಂದು ಕೆಲಸ ಅಂತ ಸಿಕ್ಬಿಡ್ಲಿ, ನಿಮ್ಮಪ್ಪ ನಿಮ್ಮನ್ನು ಖುಷಿಯಾಗಿ ನೋಡ್ಕೋತಿದ್ದಾರಲ್ಲ ಆ ರೀತಿ ನಿಮ್ಮನ್ನು ರಾಣಿ ರಾಣಿ ಥರ ನಾನು ನೋಡ್ಕೋತೀನಿ ಅಂತ ಒಳೊಳಗೆ ಅನ್ಕೋತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಕಾವ್ಯ ಮತ್ತು ರಚನೆ ಇಬ್ಬರು ಮಲ್ಕೊಳ್ಳೋಕೆ ಅಂತ ಚಾಪೆ ದಿಂಬೆ ಎಲ್ಲ ತೊಗೊಬಂದಿರ್ಬೇಕಾದ್ರೆ ಕಾವ್ಯ ಹೇಳ್ತಾ ಇರ್ತಾಳೆ, ನೋಡಿ ಅದಕ್ಕೆ ನೀವು ಸೋಫಾ ಮೇಲೆ ಮಲ್ಕೊಳ್ಳಿ, ನಾನು ಕೆಳಗಡೆ ಮಲ್ಕೋತೀನಿ ಅಂತ ಹೇಳ್ತಾ ಇರ್ತಾಳೆ. ಬೇಡ ಬೇಡ ಕಾವ್ಯ, ನಾನು ಕೆಳಗಡೆ ಮಲ್ಕೋತೀನಿ, ಕೆಳಗಡೆ ಮಲ್ಕೊಂಡ್ರೆ ನನಗೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತ ರಚನೆ ಹೇಳಬೇಕಾದ್ರೆ, ಅಯ್ಯೋ ಅದಕ್ಕೆ ಆಫೀಸಲ್ಲಿ ಅಷ್ಟು ಕೆಲಸ ಮಾಡ್ತೀರಾ, ಮನೇಲೂ ಬಂದು ಕೆಲಸ ಮಾಡ್ತೀರಾ, ಪ್ಲೀಸ್ ನೀವು ಸೋಫಾ ಮೇಲೆ ಮಲ್ಕೊಂಡು ಆರಾಮಾಗಿ ನಿದ್ದೆ ಮಾಡಿ ಅಂತ ಹೇಳ್ತಾ ಇದ್ದರೆ, ಇಲ್ಲ ರಚನಾ, ನೀನು ಕಾಲೇಜಿಗೆ ಹೋಗಿ ಓದ್ಕೊ ಬರ್ತೀಯ, ಇಲ್ಲಿ ಮನೆಗೆ ಬಂದು ಅತ್ತೆಗೂ ಹೆಲ್ಪ್ ಮಾಡ್ತೀಯಾ, ನೀನು ತುಂಬ ಟಯರ್ಡ್ ಆಗಿರ್ತೀಯ, ನೀನು ಮಲ್ಗು ಅಂತ ಇಬ್ಬರು ವಾದ ವಿವಾದನ ಮಾಡ್ತಾ ಇರ್ತಾರೆ. ಹಾಗೆ ಕಾವ್ಯ ಹೇಳ್ತಾ ಇರ್ತಾಳೆ, ಅದಕ್ಕೆ ನನ್ನ ಮೇಲೆ ಇನ್ನೂ ಕೋಪ ಕಡಿಮೆ ಆಗಿಲ್ವಾ, ನಿಮ್ಮ ಕಾಲಿಗೆ ಏನಾದರೂ ಬಿದ್ದು ಕೇಳಬೇಕಾ ಅಂತ ಕೇಳ್ತಿರ್ಬೇಕಾದ್ರೆ, ಯಾಕೆ ರಚನಾ ಈ ರೀತಿ ಹೇಳ್ತೀಯಾ, ನನಗೆ ಆ ಥರ ಏನೂ ಇಲ್ಲ ಆಯಿತಾ, ನಿನ್ನ ಜಾಗದಲ್ಲಿ ನಾನು ಇದ್ದಿದ್ರು ಇದೇ ರೀತಿ ಬಿಹೇವ್ ಮಾಡ್ತಿದ್ದೆ ಅಂತ ರಚನಾ ಹೇಳ್ತಾ ಇರ್ತಾಳೆ. ಹಾಗಾದರೆ ಅದಕ್ಕೆ ನೀವು ಮೇಲ್ಗಡೆ ಮಲ್ಕೊಳ್ಳಿ, ಕೆಳಗಡೆ ನಾನು ಮಲ್ಕೋತೀನಿ, ಅದಕ್ಕೆ ಅಂದರೆ ತಾಯಿ ಸಮಾನ ಅಂತ ಹೇಳ್ತಾರೆ. ಅದರಲ್ಲೂ ಇವತ್ತು ನನ್ನ ತಾಯಿಗಿನ್ನ ಹೆಚ್ಚಾಗಿ ನೀವು ನನ್ನನ್ನು ಕಾಳಜಿ ಮಾಡಿದ್ದೀರಾ, ಹಾಗೆ ಅಣ್ಣನಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವನಿಗೂ ಸಹ ತುಂಬ ಸಹಾಯ ಮಾಡ್ತಾ ಇದ್ದೀರಾ, ಅಂದಮೇಲೆ ನೀವು ಮೇಲೆ ಮಲ್ಕೋಬೇಕು ಅಂತ ಆರ್ಡ್ರ್ ಮಾಡ್ತಾ ಇರ್ತಾಳೆ. ಹಾಗೆ ಕಾವ್ಯ ಹೇಳ್ತಿರ್ತಾಳೆ, ಅಂಥದ್ರಲ್ಲಿ ನಿಮ್ಮನ್ನು ಕೆಳಗಡೆ ಮಲ್ಸೋಕ್ಕಾಗಲ್ಲ, ನಿಮ್ಮಿಂದ ಈ ಮನೆಗೆ ಒಳ್ಳೆ ಆಗೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ, ನಿಮ್ಮ ಪಾಡಿಗೆ ನೀವು ಮೇಲೆ ಮಲ್ಕೊಳ್ಳಿ ಅಂದ್ಬಿಟ್ಟು ಕೆಳಗಡೆ ಚಾಪೆ ಮತ್ತು ದಿಂಬು ಹಾಸ್ಕೊಂಡು ಮಲ್ಕೊಂಡು ಗುಡ್ ನೈಟ್ ಅದಕ್ಕೆ ಅಂತ ಹೇಳಿ ಮಲ್ಕೊಬಿಡ್ತಾಳೆ. ಈ ಕಡೆ ರಚನಾ ತುಂಬ ಖುಷಿಯಿಂದ ಅಂತೂ ಇಂತೂ ಕಾವ್ಯನ ಮನಸ್ಸನ್ನ ನಾನು ಗೆದ್ದಿದ್ದಾಯಿತು, ಹಾಗೆ ಮನೆಯವ್ರ ಮನಸ್ಸನ್ನೆಲ್ಲ ನಾನು ಗೆಲ್ಲಬೇಕು, ಹಾಗೆ ದೇಶಪ್ರೇಮಿಗೆ ಒಂದು ಕೆಲಸ ಸಿಕ್ಕಿದ್ರೆ ಅಷ್ಟೇ ಸಾಕು, ಎಲ್ಲ ಸರಿ ಹೋಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ನಾವಿಬ್ಬರು ಜವಾಬ್ದಾರಿ ತಗೊಂಡು ಜೀವನದಲ್ಲಿ ಮುಂದೆ ಬರ್ಬೋದು ಅಂತ ಯೋಚನೆ ಮಾಡಿಕೊಂಡು ಈ ಕಡೆ ರಚನಾ ಮಲ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಬೆಳಗಾದ ತಕ್ಷಣ ರಂಜಿತ್ ಆಫೀಸ್ನಲ್ಲಿ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ನೋಡಿ, ನಾವು ಮೊದಲು welcome ಮಾಡಬೇಕು, ನಾವು ಮಾಡೋ ವೆಲ್ಕಮಿಂದ ಅವರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಹಾಗೆ ಬೇಜಾರು ಆಗಬಾರ್ದು, ನಮ್ಮ ಆಫೀಸ್ನ ಯಾವತ್ತೂ ಸಹ ಅವರು ಬಿಟ್ಟು ಹೋಗ್ಬಾರ್ದು, ಆ ರೀತಿ ನೀವು ರಚನೆಗೆ welcome ಮಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಹಾಗೆ ನನ್ನ ಲೈಫಲ್ಲಿ ಅವರು ತುಂಬಾ ಇಂಪಾರ್ಟೆಂಟು, ಅವ್ರಿಗೆ ಯಾವ ರೀತಿ ಕೊರತೆ ಆಗಬಾರ್ದು, ಆ ರೀತಿ ಗ್ರ್ಯಾಂಡಾಗಿ welcome ಮಾಡಬೇಕು ಅಂತ ಹೇಳಿ ಬರ್ತಿರ್ಬೇಕಾದ್ರೆ ಅದನ್ನೆಲ್ಲನೂ ಸಹ ಮಾತನ್ನ ಕೇಳ್ಕೊಂಡು ರಂಜಿತ್ ಅಮ್ಮ ಕೇಳ್ತಾ ಇರ್ತಾರೆ, ಏನು ಯಾರನ್ನ ಗ್ರ್ಯಾಂಡಾಗಿ welcome ಮಾಡಬೇಕು ಅಂತ ಹೇಳ್ತಾ ಇದ್ದೆಲ್ಲ, ಯಾರು ದೊಡ್ಡ ವ್ಯಕ್ತಿ ಇರ್ಬೋದಾ ಅಂತ ಕೇಳ್ತಾ ಇರ್ತಾರೆ. ಅಲ್ಲ ಅಮ್ಮ, ಏನು ಗೊತ್ತಾ, ನಿನ್ನೆ ಒಬ್ಬರು ಅಪಾಯಿಂಟ್ಮೆಂಟ್ ಆದ್ರಲ್ಲ ಅವರಿಗೆ welcome ಮಾಡಿ ಅಂತ ಹೇಳ್ತಾ ಇದ್ದೀನಿ ಅನ್ಬೇಕಾದ್ರೆ ಆಶ್ಚರ್ಯದಿಂದ ರಂಜಿತ್ ಅಮ್ಮ ಹೇಳ್ತಾ ಇರ್ತಾಳೆ, ಏನು ನೀನು ಕೆಲಸದವ್ರಿಗೆ ಈ ರೀತಿ ಗ್ರ್ಯಾಂಡಾಗಿ welcome ಮಾಡೋಕೆ ಹೇಳ್ತಿದ್ಯಲ್ಲ, ನಿನಗೇನು ಕಾಮನ್ ಸೆನ್ಸ್ ಇಲ್ವಾ ಅಂತ ಬೈತಾ ಇರ್ತಾಳೆ. ಆಗ ತುಂಬ ಮತ್ತೆ ಕೋಪ ಮಾಡ್ಕೊಂಡು ರಂಜಿತ್ ತಾಯಿ ಹೇಳ್ತಾ ಇರ್ತಾರೆ, ಕೆಲಸದವ್ರನ್ನ ತಲೆ ಮೇಲೆ ಕೂರ್ಸ್ಕೊಳಕ್ಕೆ ಹೋಗ್ಬೇಡ, ಹುಷಾರಂತ ಅನ್ಬೇಕಾದ್ರೆ ಅಮ್ಮ ಅವರು ತಲೆ ಮೇಲೆ ಕೂತ್ಕೊಳ್ಳೋರಲ್ಲ ಮನಸ್ಸಲ್ಲಿ ಕೂತ್ಕೊಳ್ಳೋರು ಅಂತ ಅಂದಾಗ ಏನೋ ಹೇಳ್ತಿದೀಯ ಅಂದಾಗ, ನಾನು ಹೇಳೋದು ಇವಾಗ ನಿನಗೆ ಅರ್ಥ ಆಗ್ತಿಲ್ಲ, ಸ್ವಲ್ಪ ಸಮಯ ಹೋಗಲಿ ನಿನಗೆ ಅರ್ಥ ಆಗುತ್ತೆ, ಅವ್ರು ಯಾರು ಅಂತ ನಿನ್ನ ಕಣ್ಮುಂದೆ ಕರ್ಕೊಬರ್ತೀನಿ ಅಂತ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ.
ಹಾಗೆ ಟೈಮ್ ಆಯಿತು,
ಆಫೀಸಿಗೆ ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ, ಇರು ರಂಜಿತ್ ಡೈಲಿ ಹಾಗೆ ಹೋಗ್ತೀಯಾ, ಈಗ ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ದೀನಿ ತಿನ್ನು ಅಂತ ಬ್ರೆಡ್ ಜಾಮ್ ಕೊಡೋಕೆ ಹೋಗ್ಬೇಕಾದ್ರೆ, ಇವತ್ತು ನನಗೆ ತುಂಬ ಹಸಿವಾಗಿಲ್ಲ ಅಮ್ಮ, ಹೊಟ್ಟೆ ತುಂಬ ತುಂಬಿದೆ, ಹಾಗೆ ಮನಸ್ಸು ತುಂಬಿದೆ, ನನಗೆ ತಿಂಡಿ ಬೇಡ ಅನ್ಬೇಕಾದ್ರೆ, ಏನು ಈಗಂತೀಯ ಡೈಲಿ ಇದೇ ರೀತಿ ಹೋಗ್ತೀಯಪ್ಪ ನೀನು, ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ, ಬ್ರೇಕ್ಫಾಸ್ಟ್ ವೇಸ್ಟ್ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ಯಾಕಮ್ಮ ಹಂಗಂತೀಯ, ಬ್ರೇಕ್ಫಾಸ್ಟ್ ಯಾವುದೇ ಕಾರಣಕ್ಕೂ ವೇಸ್ಟ್ ಆಗಲ್ಲ, ಯಾಕೆ ಅಂತ ಅಂದರೆ ಕೆಲಸ ಮಾಡ್ದಲೇ ನಮ್ಮ ಮನೇಲಿ ಒಬ್ಬ ಇದ್ದಾನಲ್ಲ ಕೃಷ್ಣ, ಅವನನ್ನ ಕರ್ಕೊಬರ್ತೀನಿ, ಅವ್ನಿಗೆ ತಿಂಡಿ ಕೊಡು, ಅವನಿಲ್ಲ ಎಲ್ಲೋ ಇದ್ದಾನೆ ಹೇಳ್ಕೊಬರ್ತೀನಿ ಅಂತ ಹೋಗ್ತಾ ಇರ್ತಾನೆ.
ಹಾಗೆ ಜೀವ ಇಲ್ದಲೇ
ಅಂತ ನಾಯಿ ಮರಿನೇ ತೊಗೊಬಿಟ್ಟು, ಇಲ್ಲಿದೆಯಾ ನೀನೊಬ್ಬ ವೇಸ್ಟ್ ಮಾಡಿ ಬಾ ಅಮ್ಮ, ನಿನಗೋಸ್ಕರ ತಿಂಡಿ ಮಾಡಿದ್ದಾರೆ, ಅದು ವೇಸ್ಟ್ ಆಗಬಾರ್ದಲ್ವಾ, ಅದಕ್ಕೋಸ್ಕರ ತಿನ್ನಬೇಕು ಅಂತ ನೀನು ತಿನ್ನಲೇಬೇಕು, ತಿಂದಿಲ್ಲ ಅಂದರೆ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಆ ನಾಯಿ ಮರಿಗೆ ಹೊಡ್ಕೊಂಡು ಕರ್ಕೊಬರ್ತಾ ಇರ್ತಾನೆ. ಅಮ್ಮ ನೋಡು, ಇದೊಂದು ವೇಸ್ಟ್ ಬಾಡಿ, ನೀನು ಮಾಡಿರೋ ತಿಂಡಿ ಎಲ್ಲ ಇವನಿಗೆ ಕೊಡು, ಇವನೇನಾದರೂ ತಿಂದಿಲ್ಲ ಅಂದರೆ ಎರಡು ಒದೆ ಕೊಟ್ಬಿಡಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಇವನೊಬ್ಬ ದೊಡ್ಡ ಮೆಂಟಲ್ ಥರ ಆಡ್ತಾ ಇದ್ದಾನೆ ಅಂದ್ಬಿಟ್ಟು ತಲೆ ಮೇಲೆ ಕೈ ಹೊತ್ಕೊಂಡರಮ್ಮ ಕೂತ್ಕೊಬಿಡ್ತಾಳೆ.
ಹಾಗೆ ಇನ್ನೊಂದು ಕಡೆ ರಚನಾ ಮನೆಯವರೆಲ್ಲರಿಗೂ ಸಹ ಬ್ರೇಕ್ಫಾಸ್ಟ್ನ ಬಡಿಸ್ತಾ ಇರ್ತಾಳೆ. ಈ ಕಡೆ ಕಾವ್ಯ ಮತ್ತು ಕಾವ್ಯನ ತಮ್ಮ ತಿಂತಾ ಇರಬೇಕಾದ್ರೆ ಅಲ್ಲಿ ಅವ್ರ ಕೇಶವ ಭಾವ ಹೋಗ್ತಾ ಇರ್ತಾನೆ. ಬನ್ನಿ ಕೇಶವ ಭಾವ, ತಿಂಡಿ ತಿನ್ನಿ, ಟೈಮ್ ಆಗಿದೆ ಅಂತ ಕರಿತಿರ್ಬೇಕಾದ್ರೆ ಮನಸ್ಸಿಂದಲೇ ಅವನು ಸಹ ತಿಂಡಿ ಕೂತ್ಕೊಂಡಾಗ ತಿಂಡಿ ಹಾಕಿ ಖುಷಿಯಿಂದ ತಿನ್ನಿ ಅಂತ ಹೇಳ್ತಾ ಇರ್ತಾಳೆ. ಆದರೆ ಅವನು ಯೋಚನೆ ಮಾಡ್ತಿರ್ಬೇಕಾದ್ರೆ ಕಾವ್ಯ ಹೇಳ್ತಾ ಇರ್ತಾಳೆ, ಅಣ್ಣ ಏನು ಯೋಚನೆ ಮಾಡ್ತಿದ್ದೀಯಾ, ಅದಕ್ಕೆ ತುಂಬ ಚೆನ್ನಾಗಿ ತಿಂಡಿ ಮಾಡ್ತಾರೆ ತಿನ್ನು ಅಂತ ಅಂದಾಗ ತಿಂದು ನೋಡಿದಾಗ ಅವನಿಗೆ ತುಂಬ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ಯಮ್ಮ ಉಪ್ಪಿಟ್ಟು, ತುಂಬ ಚೆನ್ನಾಗಿದೆ, ತೇಟ್ ನಮ್ಮ ಅಮ್ಮನ ಥರ ಮಾಡಿರ್ತಾರೆ ಇದೆ ಅಂತ ಅಂತ ಇರಬೇಕಾದ್ರೆ ಖುಷಿಯಿಂದ ರಚನೆ ಇರಬೇಕಾದ್ರೆ ಅಷ್ಟೊತ್ತಿಗೆ ಹರೀಶಣ್ಣ ಬಂದುಬಿಡ್ತಾನೆ. ಏನೋ ಉಪ್ಪಿಟ್ಟ ಅಂತ ಆಸೆಯಿಂದ ಜಲ್ಸುರ್ಸ್ಕೊಂಡು ನಿಂತಿರ್ಬೇಕಾದ್ರೆ, ಹೌದು ಬನ್ನಿ ನೀವು ತಿನ್ನಿ ಹರೀಶಣ್ಣ ಅಂತ ಕರಿತಿರ್ಬೇಕಾದ್ರೆ, ಬೇಡ ಬೇಡ ಏನು ಉಪ್ಪಿಟ್ಟು ಮಾಡಿದ್ಯಾ ನನಗೆಲ್ಲ ಬೇಡ ಅಂತ ನಾಟಕ ಮಾಡ್ತಾ ಇರ್ತಾನೆ. ಉಪ್ಪಿಟ್ಟು ನಾನು ಅದೆಲ್ಲ ತಿನ್ನಲ್ಲ ಆಯಿತಾ, ಇದಕ್ಕೆ ಇನ್ನೊಂದು ಹೆಸರೇ ಕಾಂಕ್ರೀಟ್ ಆಯಿತಾ, ಇದನ್ನು ನಾನು ತಿನ್ನೋಕ್ಕಾಗುತ್ತಾ ಅನ್ಬೇಕಾದ್ರೆ ಕಾವ್ಯ ಹೇಳ್ತಿರ್ತಾಳೆ, ಏನೋ ನೀವು ಉಪ್ಪಿಟ್ಟು ತಿನ್ನಲ್ವಾ, ಅದೇ ನಮ್ಮಮ್ಮ ಮಾಡಿದರೆ ಬಳ್ಕೊಂಡು ಬಳ್ಕೊಂಡು ತಿಂತೀರಾ ತಪ್ಪಲಿಲ್ಲ ಅಂತ ಅನ್ಬೇಕಾದ್ರೆ, ಬಳ್ಕೊಂಡಾದ್ರೂ ತಿಂತೀನಿ ನೆಕ್ಕೊಂಡಾದ್ರೂ ತಿಂತೀನಿ ಹೆಂಗಾರ ತಿಂತೀನಿ ಒಟ್ಟಾರೆ ಆಯಿತಾ, ನಿನಗೆ ಯಾಕೆ ಇದು ಸಣ್ಣ ಹುಡುಗಿ ಸಣ್ಣ ಹುಡುಗಿ ಥರ ಇರು, ಈ ವಿಷಯದಲ್ಲಿ ಬರಬೇಡ ಅಂತ ಹೇಳ್ತಾ ಇರ್ತಾನೆ. ಆಗ ರಚನಾ ಹೇಳ್ತಾ ಇರ್ತಾಳೆ, ಅಣ್ಣ ನಿಮಗೆ ಉಪ್ಪಿಟ್ಟು ಬೇಡ ಅಂತಂದರೆ ಊರ್ಮಿಳಕ್ಕನಿಗೆ ಅಂತ ಓಟ್ಸ್ ಮಾಡಿದ್ದೀನಿ ಅದನ್ನು ತಂದ್ಕೊಡ್ಲಾ ಅಂದಾಗ, ಹಾಂ ನಾನೇನಾದರೂ ಓಟ್ಸ್ ತಿಂದರೆ ಅಕ್ಕ ಏನು ತಿಂತಾಳೆ ಅಂದಾಗ, ಜಾಸ್ತಿನೇ ಮಾಡಿದ್ದೀನಿ ನೀವು ಸ್ವಲ್ಪ ತಿನ್ನಿ ಅಂತ ಹೇಳ್ತಾ ಇರ್ತಾಳೆ. ಸರಿ ನಾವಿಬ್ಬರೇನೋ ತಿಂತೀವಿ, ನಾವಿಬ್ರು ತಿಂದರೆ ಪರಿ ಏನು ತಿಂತಾಳೆ ಅಂತ ಕೇಳಬೇಕಾದ್ರೆ ಪರಿ ಅವ್ರು ಏನು ಬೇಕಾದರೂ ತಿನ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ, ಏನೋ ಹಂಗಂತ ಹೇಳಿದ್ಲ, ಇಲ್ಲ ಅವಳು ಉಪವಾಸ ಇದ್ದಾಳೆ ಅಂತ ಅಂದ ತಕ್ಷಣ ಈ ಕಡೆ ಕಾವಿನ ತಮ್ಮ ಬಿದ್ದು ಬಿದ್ದು ನಗಾಡ್ತಾ ಇರ್ತಾನೆ. ಏ ಏನು ನಗಾಡ್ತಿದ್ಯಾ, ನಾನು ಹೇಳ್ತಾ ಇರೋದು ನಿಜ ಅಂದಾಗ ಈ ಕಡೆ ರಚನೆ ಹೇಳ್ತಾ ಇರ್ತಾಳೆ, ಹೌದಾ ಅದೇ ನಾನು ಬೆಳಗ್ಗೆ ತಿಂಡಿ ಮಾಡ್ತಾ ಇರಬೇಕಾದ್ರೆ ಏನು ಬೇಕಾದರೂ ತಿನ್ಬೋದು ಅಂತ ಹೇಳಿದರು, ಅವ್ರಿಗೋಸ್ಕರ ಉಪ್ಪಿಟ್ಟಿದೆ ಓಟ್ಸಿದೆ ಸಂಜೆ ಮಾಡಿದ ಅವಲಕ್ಕಿನೂ ಇದೆ ಅಂತ ಅನ್ಬೇಕಾದ್ರೆ, ಇಲ್ಲ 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 ಅವಳು ನಿಜವಾಗ್ಲೂ ಉಪವಾಸ ಮಾಡ್ತಾ ಇದ್ದಾಳೆ, ಸುಮ್ಮನೆ ನಿನ್ನ ಹತ್ರ ಸುಳ್ಳು ಹೇಳಿದಾಳೆ, ಯಾಕೆಂದರೆ ಅವಳಿಗೆ ಸ್ವಲ್ಪ ಮೆಮೊರಿ ಲಾಸು, ಏನು ಹೇಳಿರ್ತೀನೋ ಅದು ನೆನಪೇ ಇರಲ್ಲ ಅಂತ ಈ ಕಡೆ ಹರೀಶಣ್ಣ ಸುಳ್ಳು ಸುಳ್ಳು ಹೇಳ್ತಾ ಇರ್ತಾನೆ. ಆಗ ರಚನೆ ಹೇಳ್ತಾ ಇರ್ತಾಳೆ, ಸರಿ ಹಾಗಾದರೆ ನಾನು ಸಬ್ಬಕ್ಕಿ ಪಾಯಸ ಬಿಟ್ಟು ಮಾಡ್ತೀನಿ ಬಿಡಿ ಅಂತ ಅನ್ಬೇಕಾದ್ರೆ, ಬೇಡ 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 ಅವಳಿಗೆ ಶೀತ ಆಗುತ್ತೆ, ಒಂದು ಕೆಲಸ ಮಾಡು, ಭಾಳ ದಿನದಿಂದ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡು, ಉಪವಾಸ ಇದ್ದಾಗೆಲ್ಲ ಅವಳು ಇದನ್ನೇ ತಿನ್ನೋದು ಅಂದಾಗ, ಸರಿ ಅಣ್ಣ ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ರಚನೆ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕಾವ್ಯನ ನಾನು ಬರ್ತೀನಿ ನಿಮಗೆ ಹೆಲ್ಪ್ ಮಾಡೋಕ್ಕೆ ಅಂತ ಅಡುಗೆ ಮನೆಗೆ ಹೋಗ್ತಿರ್ಬೇಕಾದ್ರೆ ಈ ಕಡೆ ಕಾವ್ಯನ ತಮ್ಮ ಏನು ಸುಳ್ಳು ಸುಳ್ಳು ಹೇಳ್ತೀರ ಹರೀಶಣ್ಣ ಅಂತಾಗ, ಏ ಎಣ್ಣೆಗಾಡಿ ಸುಮ್ಮನೆ ಇರೋ, ನಾನು ಯಾಕೆ ಸುಳ್ಳು ಹೇಳಿ, ಅವಳಿಗೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಆಗಿದೆ ಅದಕ್ಕೆ ಉಪವಾಸ ಮಾಡ್ತಿದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಈ ಕಡೆ ಪರಿಮಳ ಬರ್ತಾಳೆ. ಏನೋ ತಿನ್ಕೊಂಡು ಬರ್ತಿರ್ಬೇಕಾದ್ರೆ ಜೋರಾಗಿ ಹರೀಶಣ್ಣ ಹೇಳ್ತಾ ಇರ್ತಾರೆ, ಇವತ್ತು ನನ್ನ ಹೆಂಡತಿ ಪರಿಮಳ ಉಪವಾಸ ಉಪವಾಸ ಇದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ತಂದಿರೋ ತಿಂಡಿನ ಬಚ್ಚಿಟ್ಕೊಂಡು ಹೇಳ್ತಾ ಇರ್ತಾಳೆ, ಹೌದು ಹೌದು ನಾನು ಉಪವಾಸ ಇದ್ದೀನಿ, ದೇವ್ರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಅದಕ್ಕೆ ಉಪವಾಸ ಇದ್ದೀನಿ, ಇವಾಗ ನೋಡು ಒಂದು ತೊಟ್ಟು ನೀರು ಸಹ ನಾನು ಕುಡ್ದಿಲ್ಲ ಬೆಳಗಿಂದ ಅಂತ ಹೇಳ್ತಿರ್ಬೇಕಾದ್ರೆ ಬಿಕ್ಳಿಗೆ ಜಾಸ್ತಿ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಈ ಕಡೆ ಪರಿಮಳ ಹಿಂದೆ ಹೋಗ್ಬಿಟ್ಟು ಒಂದು ಪೇಪರ್ನ ಹುಡುಕ್ತಿರ್ತಾಳೆ. ತಿಂತಾ ಇರೋ ಚಕ್ಲಿನ ಎಲ್ಲರೂ ಬಚ್ಚಿಡಬೇಕು ಅಂತ ಒಂದು ಪೇಪರ್ ಹುಡುಕ್ದಾಗ ಈ ಕಡೆ ಕೃಷ್ಣನ ಹಾಲ್ ಟಿಕೆಟ್ ತೊಗೊಂಡು ಚಕ್ಲಿನ ಸುತ್ತಬಿಟ್ಟು ಎಸ್ದು ಓಡೇ ಬಿಡ್ತಾಳೆ.
ಅಷ್ಟೊತ್ತಿಗೆ ಕಾವ್ಯ ಅಣ್ಣ ಹೇಳ್ತಾ ಇರ್ತಾನೆ, ಪರವಾಗಿಲ್ಲ ಕಣೋ ಹರಿ, ನೀನು ಹೆಂಡ್ತಿಗೆ ಏನೇನೋ ಕಲಿಸಿದ್ಯಾ ಅಂದಾಗ, ಹ್ಞೂ ನಾನೇ ಹೇಳಿದ್ದೀನಿ, ತಿಂದು ತಿಂದು ಬಕಾಸುರಿ ಆಗ್ತಾಳಲ್ಲ ಅದಕ್ಕೋಸ್ಕರ ಸುಳ್ಳು ಹೇಳಿದ್ದೀನಿ, ಉಪವಾಸ ಮಾಡಿದರೆ ನಿಮ್ಮ ಅಕ್ಕನಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ದೀನಿ, ಅದಕ್ಕೆ ಈ ಕೆಲಸ ಮಾಡಿದಾಳೆ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ರಚನಾ ಅವ್ರಿಗೋಸ್ಕರ ಉಪವಾಸ ಇದ್ದಾರೆ ಅಂತ ಈ ಕಡೆ ಚಪಾತಿ ಪಲ್ಯ ಮಾಡ್ತಿರ್ಬೇಕಾದ್ರೆ ಕಾವ್ಯ ಹೇಳ್ತಿರ್ತಾಳೆ, ಇದನ್ನೆಲ್ಲ ಏನಕ್ಕೆ ಮಾಡ್ತಿದ್ದೀರಾ, ಹಾಂ ನೀವು ಹೋಗಿ ಹೋಗಿ ಅವ್ರ ಮಾತನ್ನ ನಂಬ್ತೀರಾ, ಕೇಳಿದ್ದನ್ನೆಲ್ಲ ಮಾಡ್ಕೊಡ್ತಿದ್ದೀರಲ್ಲ, ನಿಮಗೆ ಸುಮ್ಮನೆ ನಂಬಿಸಿ ಮೋಸ ಮಾಡ್ತಿದ್ದಾರೆ ಅನ್ಬೇಕಾದ್ರೆ, ಇಲ್ಲ ಬಿಡು ಕಾವ್ಯ ಉಪವಾಸ ಇದ್ದಾರೆ ಅಂತ ಹೇಳ್ತಿದ್ದೀರಲ್ಲ ಅದಕ್ಕೋಸ್ಕರ ಮಾಡ್ತಿದ್ದೀನಿ ಅಂದಾಗ, ಕಬ್ಬಿನ ಗದ್ದೆ ಒಳಗೆ ಆನೆ ನುಗ್ಗಿದ್ರೆ ಕಬ್ಬು ತಿಂದಲೇ ಬರುತ್ತಾ, ಅದನ್ನು ನೀವು ನಂಬ್ತೀರಾ? ಹಾಗೆ ಹೋಗಿ ಹೋಗಿ ಡುಮ್ಮಿ ಉಪವಾಸ ಇದ್ದಾಳೆ ಅಂದರೆ ನಂಬ್ತೀರಾ? ಬಿಟ್ಟರೆ ಇವಳು ನಮ್ಮನ್ನೆಲ್ಲ ತಿಂದ್ಬಿಡ್ತಾಳೆ, ನೀವು ತಲೆ ಕೆಡಿಸ್ಕೋಬೇಡಿ, ಆಫೀಸಿಗೆ ಬೇರೆ ಹೋಗಬೇಕು, ಅಡುಗೆ ಎಲ್ಲ ಮಾಡ್ಕೊಂಡು ಕುತ್ಕೋಬೇಡಿ, ಸ್ವಲ್ಪ ತಿಂಡಿ ತಿನ್ನಿ ಅಂತ ಕೊಡಬೇಕಾದ್ರೆ, ಬೇಡ ಕಾವ್ಯ ಕೆಲಸ ಎಲ್ಲ ಮಾಡಿ ತಿಂತೀನಿ ಅಂತ ಹೇಳ್ತಾ ಇರ್ತಾಳೆ. ನೋಡಿ ನೋಡಿ ನಮ್ಮ ಅಣ್ಣನೂ ಹೀಗೆ, ಅದಕ್ಕೆ ದೇವರು ನಿಮ್ಮಿಬ್ಬರನ್ನು ಜೋಡಿ ಮಾಡಿದ್ದಾನೆ, ಆದಷ್ಟು ಬೇಗ ಕೆಲಸ ಮುಗಿಸಿ ತಿಂಡಿ ತಿಂದೇ ಹೋಗಬೇಕು ಅಂತ ಹೇಳೋಗ್ತಾ ಇರ್ತಾಳೆ. ಕಡೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿರ್ತಾಳೆ, ಇವತ್ತು ಮೊದಲನೇ ದಿನ ನಾನು ಕೆಲಸಕ್ಕೆ ಹೋಗ್ತೀನಿ ದೇವ್ರೆ, ಯಾವುದೇ ತೊಂದರೆ ಆಗ್ದಂಗೆ ಕಾಪಾಡು ಅಂತ ಕೈ ಮುಗಿದು ಬ್ಯಾಗ್ ತೊಗೊಳಕ್ಕಿಂತ ಬರ್ತಿರ್ಬೇಕಾದ್ರೆ ಫೋನ್ ಹುಡುಕ್ತಾಳೆ. ಇದೇನಿದು ಫೋನ್ ಇಲ್ವಲ್ಲ ಎಲ್ಲೋಯ್ತು ಅಂತ ಹುಡುಕ್ತಿರ್ಬೇಕಾದ್ರೆ ಊರ್ವಳ ಇದು ನಿಂದ ಫೋನು ನೋಡು ಅಂದಾಗ, ಹಾಂ ಅದಕ್ಕೆ ನಂದೇ ಆಯಿತಾ, thanks ಅಕ್ಕ ಇದು ನಂದೇ ಫೋನು ಅಂತ ಅನ್ಬೇಕಾದ್ರೆ, ಯಾಕೆ ಟೆನ್ಷನ್ ಮಾಡ್ಕೋತಿದ್ಯಾ, ನಿಧಾನಕ್ಕೆ ಕೆಲ್ಸಕ್ಕೆ ಹೋಗು ಅಂದಾಗ, ಹಾಗೇನಿಲ್ಲ ಫಸ್ಟ್ನೇ ದಿನ ಅಲ್ವಾ ತುಂಬ ಟೆನ್ಷನ್ ಆಗ್ತಿದೆ, ನಾನು ತುಂಬ ಚೆನ್ನಾಗಿ ಕೆಲಸ ಮಾಡಿ ಉಳಿಸ್ಕೋಬೇಕು ಅಂತ ಹೇಳ್ತಿರ್ಬೇಕಾದ್ರೆ ತನ್ನ ಮನಸ್ಸಲ್ಲಿ ಊರ್ಮಿಳ ಹೇಳ್ಕೊತಾ ಇರ್ತಾಳೆ, ನೀನು ಕೆಲಸ ಮಾಡಲಿಲ್ಲ ಅಂದರೂ ರಂಜಿತ್ ನಿನ್ನ ಕೈಲಿ ಕೆಲಸ ಮಾಡಿಸೇ ಮಾಡಿಸ್ತಾನೆ, don't worry, ನೀನು ಅಲ್ಲಿ ಇರಲೇಬೇಕಾಗುತ್ತೆ ಅಂತ ಓಡೊಳಗೆ ಹೇಳ್ಕೊಂಡು ನಗಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಹರೀಶಣ್ಣ ಕೃಷ್ಣನ ಗಾಡೀಲಿ ಪೆಟ್ರೋಲ್ನ ಬಸ್ಕೋತಾ ಇರ್ತಾನೆ. ಆಗ ಪೆಟ್ರೋಲ್ ತಗೋತಿರ್ಬೇಕಾದ್ರೆ ಹೇಳ್ತಾ ಇರ್ತಾನೆ, ಅಬ್ಬಬ್ಬಾ ಎಂಥ ಪರಿಮಳ ವಾಸನೆ ಬರ್ತಾ ಇದೆ, ನೀರು ಕುಡಿಯೋದ್ ಬದಲು ಭಗವಂತ ಇದನ್ನೇ ಕುಡಿಯೋಂಗೆ ಮಾಡಿದರೆ ನಾನು ಗೊಟಗೊಟ ಅಂತ ಕುಡಿತಿದ್ದೆ ಅಂದ್ಕೊಂಡು ಇರಬರ ಪೆಟ್ರೋಲನ್ನು ಬಗ್ಸ್ಕೊತಾ ಇರ್ತಾನೆ. ಅಷ್ಟೊತ್ತಿಗೆ ಕೃಷ್ಣ, ಲಕ್ಕಿ ಚಾಮ್ ಬೇಗ ಬನ್ನಿ ಬೇಗ ಬನ್ನಿ, ಫಸ್ಟ್ ಡೇ ನೀವು ಡ್ಯೂಟಿಗೆ ಹೋಗ್ತಿದ್ದೀರಾ, ಲೇಟಾಗಿ ಹೋಗ್ಬಾರ್ದು ಬನ್ನಿ ಅಂತ ಕರಿತಿರ್ಬೇಕಾದ್ರೆ ಕದ್ದು ಮುಚ್ಚಿ ಔಸ್ಕೊಂಡು ಹೇಳ್ತಾ ಇರ್ತಾನೆ, ಹೋಗು ಹೋಗು, ರೇಸ್ ಕುದುರೆ ಹುಲ್ಲಾಕ್ಲಿಲ್ಲ ಅಂದರೆ ಎಷ್ಟು ದಿನ ಮುಂದಕ್ಕೆ ಓಡುತ್ತೆ ಹೇಳು ನೋಡೋಣ, ಹಾಗೆ ನೀನು 1.5 ಕಿಲೋಮೀಟ್ರ್ ಹೋಗ್ಬೋದು, ಆಮೇಲೆ ಸಡ್ಕೊಂಡು ನಿಂತ್ಕೋತೀಯ ಅಂತ ನಗಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಹರೀಶಣ್ಣ ಹೇಳ್ತಾ ಇರ್ತಾನೆ, ಹೋಗು ಹೋಗು, ಮೊದಲನೇ ದಿನ ನಿನ್ನ ಹೆಂಡ್ತಿ ವಿಘ್ನ ಆಗುತ್ತೆ, ಆ ವಿಘ್ನೇಶ್ವರ ಬಂದರೂ ಸಹ ನಿನ್ನ ಈ ವಿಘ್ನದಿಂದ ತಪ್ಸೋಕ್ಕಾಗಲ್ಲ, ಏ ಹರೀಶ ಸೋ ಇಂಟೆಲಿಜೆಂಟ್ ಕಣೋ ಅಂತ ಅವನ್ನೇ ಅವ್ನ ಬೆನ್ನನ್ನು ತೊಡ್ಕೋತಾ ಇರ್ತಾನೆ. ಹಾಗೆ ಲಕ್ಕಿ ಚಾಮ್ ಬೇಗ ಬನ್ನಿ, ಟೈಮ್ ಆಯ್ತು ಟೈಮ್ ಆಯಿತು ಅಂತ ಹೊರಗಡೆ ಕೃಷ್ಣ ಕೂಗ್ತಾ ಇರಬೇಕಾದ್ರೆ ರಚನಾ thanks ಅಕ್ಕ ಬರ್ತೀನಿ ಅಂತ ಊರ್ಮಿಳಂಗೆ ಹೇಳ್ತಿರ್ಬೇಕಾದ್ರೆ ಊರ್ಮಿಳ ಹೇಳ್ತಾ ಇರ್ತಾಳೆ, ಅಪ್ಪನ ಸಾಕಿದ ಹರಗಿಣಿ ಥರ ನೀನು ಪಂಜರದಲ್ಲಿ ಇದ್ದೆ, ಇವಾಗ ನೋಡು ಇವನ್ನ ಕಟ್ಕೊಂಡು ಮನೆಯವ್ರನ್ನೆಲ್ಲ ಸಾಕೋ ಪರಿಸ್ಥಿತಿ ಬಂದಿದೆ, ಯಾರೂ ಸಹ ಈ ಮನೇಲಿ ನಿನ್ನನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಇನ್ಕ್ಲೂಡ್ ಮೀ ಆಲ್ಸೋ, ನಾನು ಯಾವಾಗಲೂ ನಿನ್ನ ಜೊತೆ ಇರೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಏನು ಗೊತ್ತಾ ರಚನಾ, ಹೊಸ ಜಾಗ ಹೊಸ ಕೆಲ್ಸಕ್ಕೆ ಹೋಗ್ತಿದೀಯಾ, ಅಲ್ಲಿ ಯಾರ್ಯಾರ ಕಣ್ಣಿಗೆ ಯಾರ್ಯಾರ ಬಾಲಿಗೆ ಬೀಳ್ತೀಯೋ ಗೊತ್ತಿಲ್ಲ ಅಂತ ಅಂದಾಗ ರಚನೆಗೆ ಶಾಕ್ತಾ ಇರುತ್ತೆ. ಏನು ಈ ರೀತಿ ನೋಡ್ತಿದ್ಯಾ, ನಾನು ಆ ರೀತಿ ಎಲ್ಲ ಹೇಳಿದ್ದು ಗೊತ್ತಾ, ನೀನು ಹೊಸ ಕೆಲ್ಸಕ್ಕೆ ಬೇರೆ ಜಾಯ್ನ್ ಆಗಿದೆಯಲ್ಲ, ಅಲ್ಲಿ ದಾರಿ ತಪ್ಪಿಸೋರು ತುಂಬ ಜನ ಇರ್ತಾರೆ, ಅದಕ್ಕೆ ಆ ರೀತಿ ಹೇಳ್ತಿದ್ದೆ ಅಂತ ನಾಟಕ ಮಾಡ್ತಾ ಇರ್ತಾಳೆ. ಹಾಗೆ ಸರಿ ಅಕ್ಕ ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಈ ದಿವಾನ್ ಮನೆಯೇ ಪ್ರಪಂಚ ಅಂತ ನೀನು ಅನ್ಕೋಬೇಡ, ಯಾಕೆ ಅಂತಂದರೆ ಇಲ್ಲಿ ಕಿತ್ಕೊಂಡು ತಿನ್ನೋರೇ ಜಾಸ್ತಿ ಜನ ಇದ್ದಾರೆ, ನೀನು ಊಟ ಮಾಡ್ದ ತಿಂಡಿ ತಿಂದ ನಿದ್ದೆ ಮಾಡಿದೆ ಅಂತ ನಿನ್ನನ್ನು ಕೇಳೋರು ಯಾರೂ ಇಲ್ಲ, ಅದಕ್ಕೆ ಹೇಳೋದು ತಲೆ ಕೆಡಿಸ್ಕೋಬೇಡ, ಅಚ್ಚುಕಟ್ಟಾಗಿ ಕೆಲಸ ಮಾಡು ಅಂತ ಅಂದ್ಬಿಟ್ಟು ನೀನು ನನ್ನನ್ನು ನಿಜವಾಗ್ಲೂ ರೋಡ್ ಮಾಡಲ್ಲ ಅಂತ ಅನ್ಕೊಂಡಿದ್ಯಾ ಅಂದಾಗ, ಹೌದಕ್ಕ ನೀವೇ ನನ್ನ ರೋಡ್ ಮಾಡಲ್ಲ ಅಂದಾಗ, ನನಗೆ ಯಾಕೋ ಹಂಗೆ ಅನ್ನಿಸ್ತಿಲ್ಲ, ಯಾಕೆಂದರೆ ಆ ಥರ ಇದ್ದರೆ ಈ ಮನೆ ವೇಸ್ಟ್ ಮಾಡಿ ನಾನು ನೀನು ಮದುವೆ ಆಗ್ತಿರ್ಲಿಲ್ಲ ಅಂದಾಗ, ಇಲ್ಲ ಅಕ್ಕ ನಿಜನೇ ನಿಮ್ಮನ್ನು ನಾನು ಫಾಲೋ ಮಾಡ್ತಿದ್ದೀನಿ ಅಂತ ರಚನೆ ಹೇಳ್ತಾ ಇರ್ತಾಳೆ. ಹಾಗೆ ನೋಡಿ ಅಕ್ಕ, ನೀವು ಸಹ ದಿವಾನ್ ಮನೆ ಹುಡುಗನ ಮದುವೆ ಆದ್ರಿ, ನಾನು ಸಹ ಹಾಗೆ ದಿವಾನ್ ಮನೆ ಹುಡುಗನ ಮದುವೆ ಆಗಿದ್ದೀನಿ ಅಂದಾಗ, ನಿನ್ನ ಥರ ನನ್ನ ಗಂಡ ವೇಸ್ಟ್ ಬಾಡಿ ಅಲ್ಲ ಅಂದಾಗ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನನ್ನ ಗಂಡ ವೇಸ್ಟ್ ಬಾಡಿ ಅಲ್ಲ. ಇವಾಗ ನೋಡಿ ತೆಂಗಿನ ಮರ ಕಾಯಿ ಬಿಡೋಕ್ಕೆ 7 ವರ್ಷ ಟೈಮ್ ತಗೊಳುತ್ತೆ, ಹಾಗಂತ ನಾವು ಅದನ್ನು ವೇಸ್ಟ್ ಅಂತ ಅನ್ನೋಕ್ಕಾಗುತ್ತಾ? ತೆಂಗಿನ ಮರನ ಕಲ್ಪವೃಕ್ಷ ಅಂತ ಹೇಳ್ತಾರೆ. ಹಾಗೆ ನನ್ನ ಗಂಡ ಒಂದಲ್ಲ ಒಂದು ದಿನ ಜಾಬ್ ಸಿಕ್ಕೇ ಸಿಗುತ್ತೆ, ನಾನು ಎಲ್ಲರ ಮನಸ್ಸನ್ನು ಗೆಲ್ತೀನಿ ಅಂದಾಗ, ಏನೋ ನನಗಂತೂ ನಂಬಿಕೆ ಇಲ್ಲ, ಎಲ್ಲ ಪತಿವ್ರತೆಗೆ ದೇವತೆಗಳು ನಿನಗೆ ಆಶೀರ್ವಾದ ಮಾಡ್ತಿದ್ದೇವೆ ಅಂತ ನನಗೆ ಅನಿಸ್ತಿದೆ, ಓಕೆ ಆಲ್ the best ಅಂತ ಕಳಿಸ್ಕೊಟ್ಬಿಟ್ಟು ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ. ನೋಡು ರಂಜಿತ್, ನನ್ನ ಕೆಲಸ ನಾನು ಮಾಡಿದ್ದೀನಿ, ನೀನು ಇವಳು ಕುತ್ತಿಗೆಗೆ ಹಾರನೂ ಹಾಕೋತೀಯೋ ನೀನು ಹಾಕೋತೀಯೋ ನಿನಗೆ ಬಿಟ್ಟಿದ್ದು ಅಂತ ಹೇಳ್ಕೊತಾ ಇರ್ತಾಳೆ. ಹಾಗೆ ಮುಂದೆ ಹೋಗ್ತಿರ್ಬೇಕಾದ್ರೆ ಅವ್ಳ ಕಾಲಿಗೆ ಚಕ್ಲಿ ಚೂರು ಸಿಕ್ಬಿಡುತ್ತೆ. ಇದೇನಿದು ಪೇಪರಲ್ಲಿ ಸುತ್ತಿಟ್ಟಿದ್ದಾರೆ ಅಂತ ನೋಡಿದರೆ ಅದು ಕೃಷ್ಣನ ಆಲ್ ಟಿಕೆಟ್ ಆಗಿರುತ್ತೆ. ಅದನ್ನು ನೋಡಿ ಆಶ್ಚರ್ಯದಿಂದ ಊರ್ಮಿಳಾ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.